ಅವರೆಲ್ಲ ಗ್ರಾಮದ ಪಕ್ಕದಲ್ಲಿದ್ದ ಸರ್ಕಾರಿ ಜಮೀನಿನಲ್ಲಿ ಆಶ್ರಯ ಮನೆಗಳು ಸಿಗುತ್ತೆ ಅಂತ ಕನಸು ಕಂಡಿದ್ರು. ಆದರೆ ಅದೇ ಸರ್ಕಾರಿ ಜಮೀನಿನ ಮೇಲೆ ಕಣ್ಣು ಬಿದ್ದ ಭೂಗಳ್ಳರು ಜಮೀನು ಕಬಳಿಕೆ ಮಾಡಲು ಮುಂದಾಗಿದ್ದರು. ವಿಚಾರ ತಿಳಿದ ಗ್ರಾಮಸ್ಥರು ಹಲವು ವರ್ಷಗಳ ಹೋರಾಟದ ಫಲವಾಗಿ ಕೊನೆಗೂ ಸರ್ಕಾರಿ ಜಮೀನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಬೆಟ್ಟದ ಪರಿಸರದಲ್ಲಿರುವ ಸರ್ಕಾರಿ ಜಮೀನು. ಇದೇ ಸರ್ಕಾರಿ ಜಮೀನು ಉಳಿಸಿಕೊಂಡ ಗ್ರಾಮಸ್ಥರಿಂದ ಅಭಿನಂದನಾ ಕಾರ್ಯಕ್ರಮ. ಬಲಾಢ್ಯರ ಪಾಲಾಗ್ತಿದ್ದ ಜಮೀನನ್ನ ಉಳಿಸಿಕೊಟ್ಟ ಹೋರಾಟಗಾರರಿಗೆ ಅಭಿನಂದಿಸುತ್ತಿರುವ ಜನ. ಹೌದು, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಿನ ಗುಂಜೂರು ಬಳಿ. ಹೌದು, ಅಂದಹಾಗೆ ಗ್ರಾಮದ ಸರ್ವೆ ನಂಬರ್ 33ರಲ್ಲಿ 8 ಎಕರೆ ಜಾಗ ಸರ್ಕಾರಿ ಜಾಗವಿತ್ತು. ಇದೇ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಲು ಹುನ್ನಾರ ನಡೆಸಿದ ಬಲಾಢ್ಯರು ಜಮೀನು ಒತ್ತುವರಿ ಮಾಡಿದ್ದರು. ಈ ಬಗ್ಗೆ ವಿಚಾರ ತಿಳಿದ ಗುಂಜೂರು ಸೇರಿದಂತೆ 4 ಗ್ರಾಮಗಳ ಜನ ತಾಲೂಕು ಕಚೇರಿಯಿಂದ ಹಿಡಿದು ಲೋಕಾಯುಕ್ತದವರೆಗೆ ಹೋರಾಟ ನಡೆಸಿ ಕೊನೆಗೂ ಭೂಗಳರ ಪಾಲಾಗ್ತಿದ್ದ 8 ಎಕರೆ ಜಾಗವನ್ನ ಗ್ರಾಮಗಳಿಗೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದಹಾಗೆ ಸುಂದರ ಬೆಟ್ಟದ ಸಾಲಿನಲ್ಲಿ ಬರೋ ಈ ಜಮೀನು ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗುವ ರಸ್ತೆ ಬದಿಯಲ್ಲೇ ಇದೆ. ಈ ಜಾಗವನ್ನ ಏನಾದ್ರೂ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕಬಳಿಕೆ ಮಾಡಲು ಕೆಲ ಬಲಾಢ್ಯರು ಒತ್ತುವರಿ ಮಾಡಿದ್ರು.
ತೂಬಗೆರೆ ಹೋಬಳಿಯ ಮೇಲಿನಜುಗನಹಳ್ಳಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ ಇದುವರೆಗೂ ಇತಿಹಾಸದಲ್ಲಿ ಒಂದಡಿ ಜಾಗ ಕೂಡ ಬಡವರಿಗೆ, ನಿರಾಶ್ರಿತರಿಗೆ ಅಂತ ಎಲ್ಲೂ ಮೀಸಲಿಟ್ಟಿರಲಿಲ್ಲ. ಸ್ಮಶಾನಕ್ಕೆ ಯಾವತ್ತೋ 50 ವರ್ಷದಿಂದ ಯಾವುದೋ ಒಂದೆರಡು ಹಳ್ಳಿನಲ್ಲಿ ಬಿಟ್ಟರೆ ಇವತ್ತರೆಗೂ ಒಂದು ಅಡಿ ಜಾಗ ಕೂಡ ಎಲ್ಲೂ ಕೂಡ ಮೀಸಲು ಇಡುವಂಥ ಕೆಲಸ ಆಗಿರಲಿಲ್ಲ. 2022-23ನೇ ಇಸ್ವಿನಲ್ಲಿ ನಮ್ಮ ಊರಿನ ಜನ ಸೇರಿಕೊಂಡು ಗುಂಜೂರು ಸರ್ವೆ ನಂಬರ್ 33ರಲ್ಲಿ ಟೋಟಲ್ 120 ಎಕರೆ ಗೋಮಾಳ ಜಮೀನಿದೆ. ಅದರಲ್ಲಿ ಸುಮಾರು ಒಂದು 60-70 ಎಕರೆ ಗ್ರಾಂಟಾಗಿ ಇನ್ನೂ 50 ಎಕರೆ ಗೋಮಾಳ ಜಮೀನು ಖಾಲಿ ಇತ್ತು. ಅದನ್ನು ಯಾರೋ ಒಬ್ಬರು ಕೆಲವರು ಭೂಗಳರು, ಕೆಲವು ಫೈನಾನ್ಷಿಯಲಿ ಚೆನ್ನಾಗಿರೋವಂಥವ್ರು ಅಂಥ ವ್ಯಕ್ತಿಗಳು ಹೋಗ್ಬಿಟ್ಟು ಈ ಜಮೀನನ್ನ, ಬಡಪಾಯಿ ಜಮೀನುಗಳನ್ನ ಕಾಂಪೌಂಡ್ ಹಾಕೋದು, ಸೆಂಟ್ರಲ್ ಒಂದು ಬೋರ್ವೆಲ್ ಹಾಕೋದು, ಆ ಥರ ಈ ಥರ ಮಾಡೋ ಅಂಥ ಕೆಲಸಗಳನ್ನ ಮಾಡಿದರು.
ಆದರೆ ಇದೇ ಸರ್ಕಾರಿ ಜಾಗದಲ್ಲಿ ಸೂರು ಇಲ್ಲದವರಿಗೆ ಆಶ್ರಯ ಮನೆ ಯೋಜನೆ ಮೀಸಲಿಡಲು ಮುಂದಾದಾಗ ಇದೇ ಬಲಾಢ್ಯರು ಜಾಗವನ್ನ ಕಬಳಿಕೆ ಮಾಡಲು ಎಲ್ಲಾ ತಯಾರು ಮಾಡಿದ್ರು. ಪಟ್ಟು ಬಿಡದ 4 ಹಳ್ಳಿಗಳ ಜನ ನಿರಂತರ ಹೋರಾಟದ ಫಲವಾಗಿ ಕೊನೆಗೂ 8 ಎಕರೆ ಆಶ್ರಯ ಮನೆಗಳನ್ನು ಕಟ್ಟಲು ಇದೀಗ ಸರ್ಕಾರಿ ಜಾಗ ಅಂತ ಪಹಣಿಯಲ್ಲಿ ನಮೂದಾಗಿದೆ.
ಹಳ್ಳಿ ಕಡೆಯಿಂದನೇ, ಹಳ್ಳಿಲೇ ಹುಟ್ಟಿ ಹಳ್ಳಿಲೇ ಬೆಳೆದು ಸರ್ಕಾರಿ ಶಾಲೆಗಳಲ್ಲಿ ಓದಿ ಏನೋ ನಾಲ್ಕು ಅಕ್ಷರ ಕಲ್ತ್ಕೊಂಡು ದುಡಿಯೋದಕ್ಕಂತ ಬೆಂಗಳೂರಿಗೆ ಹೋಗ್ತೀವಿ. ಬೆಳಗ್ಗೆ 6 ಗಂಟೆಗೆ ಹೋಗಬೇಕು, ರಾತ್ರಿ 11 ಗಂಟೆಗೆ ಬರಬೇಕು. ನಾವು ಅಲ್ಲಿರೋಕ್ಕೆ ಜಾಗ ಇಲ್ಲ. ನಾವು ಕೊಂಡ್ಕೋಬೇಕಂದ್ರೆ ಎಷ್ಟು ಕೊಡ್ಬೇಕು ದುಡ್ಡು? ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡಬೇಕು. ನಮ್ಮೂರಲ್ಲೇ ನಮ್ಗೆ ಜಾಗ ಇಲ್ಲ ಅಂದರೆ ನಾವು ಯಾರನ್ನು ಕೇಳೋದು? ಬೆಂಗಳೂರಲ್ಲಿ ನಾವು ಜಾಗ ತೊಗೊಳಕ್ಕಾಗಲ್ಲ. ಬೆಂಗಳೂರಲ್ಲಿ ಬರೋದು ಇಲ್ಲ ಅಕ್ವೈರ್ ಮಾಡ್ಕೊಳ್ಳೋದು. ನಮ್ಗೆ ಇಲ್ಲೂ ಜಾಗ ಇಲ್ಲ, ಅಲ್ಲೂ ಜಾಗ ಇಲ್ಲ ಅಂದರೆ ನಾವು ಯಾರ ಹತ್ರ ಹೋಗೋಣ? ಅದೇ ದೇವಸ್ಥಾನಗಳಲ್ಲಿ ಮಲ್ಕೋಬೇಕು.
ಅಂಥ ಪರಿಸ್ಥಿತಿ ಇವತ್ತು. ಇಂಥ ಕ್ಲಿಷ್ಟಕರವಾದ ಪರಿಸ್ಥಿತಿನಲ್ಲಿ ನಮಗೆ ಅಂತ ಮೀಸಲಾಗಿರೋ ಜಾಗಗಳನ್ನ ಇವರು ಕಬಳಿಸ್ಕೊಂಡು ದುಡ್ಡಿರೋರು ಕೆಲವರು ನಮಗೆ ಜಾಗ ಇಲ್ಲದೆ ಮಾಡಿದಾಗ ಈಗ.
ಅಲ್ಲದೆ 500ಕ್ಕೂ ಹೆಚ್ಚು ಜನರಿಗೆ ಸೈಟ್ ನೀಡಲು ಜಾಗವನ್ನ ಮೀಸಲಿಡಲಾಗಿದ್ದು, ಜಾಗ ಉಳಿಸಿದ ಹೋರಾಟಗಾರರಿಗೆ ಗ್ರಾಮಸ್ಥರು ಅಭಿನಂದಿಸಿ ಸಂಭ್ರಮಿಸಿದ್ರು. ಒಟ್ಟಾರೆ ಭೂಗಳ್ಳರ ಪಾಲಾಗ್ತಿದ್ದ ಸರ್ಕಾರಿ ಜಾಗವನ್ನ ಪಟ್ಟು ಬಿಡದೆ ಸರ್ಕಾರದವರೆಗೂ ಹೋರಾಟ ಮಾಡಿದ ಗ್ರಾಮಸ್ಥರು ಆಶ್ರಯ ಮನೆಗಳ ಹಂಚಿಕೆಗೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ನಮ್ಮ ಗ್ರಾಮಗಳ ಬಳಿ ಯಾರೊಬ್ಬರು ಸರ್ಕಾರಿ ಜಾಗ ಕಬಳಿಕೆ ಮಾಡಿದ್ರೆ ಹುಷಾರು ಎನ್ನುವ ಸಂದೇಶವನ್ನು ಸಾರಿದ್ದು ನಿಜಕ್ಕೂ ಶ್ಲಾಘನೀಯ.